Audio Jungle.
TEJ PRABHU breaking news, Tej Prabhu breaking news. ಜೈ ಜವಾನ್ ಜೈ ಕಿಸಾನ್. ಭಾರತೀಯ ಸೇನೆಯಲ್ಲಿ ಸುದೀರ್ಘ 21 ವರ್ಷಗಳ ಕಾಲ ದೇಶಾದ್ಯಂತ ಹಾಗೂ ಹೊರ ದೇಶದಲ್ಲಿ ಘನ ಸೇವೆ ಸಲ್ಲಿಸಿ ಇಂದು ನಿವೃತ್ತಿ ಹೊಂದಿದಂಥ 30 ಏಪ್ರಿಲ್ 2024ರಂದು ನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಆಗಮಿಸಿದಂಥ ಸುಬೇದಾರ್ ಶಿವಾನಂದ್ ಗುರುಸಿದ್ ಹುದ್ದಾರ್ ಇವರಿಗೆ ಗ್ರಾಮದ ಪ್ರಮುಖ ಮಾರ್ಗವಾಗಿ ಭವ್ಯ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಿಕೊಂಡು ಮನೆಯವರೆಗೆ ಕರೆತರಲಾಯಿತು. ತದನಂತರ ವೇದಿಕೆ ಮೇಲೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಅವರಿಗೆ ಭವ್ಯ ಸ್ವಾಗತಿಸಿ ಅಭಿನಂದಿಸಲಾಯಿತು. ಅನೇಕ ಅವರ ಬಳಗದವರು, ಪೈಪಾವಣಿಯರು ಮತ್ತು ಗೆಳೆಯರು ಹಾಗೂ ಗ್ರಾಮಸ್ಥರು ಬಹುಸಂಖ್ಯೆಯಲ್ಲಿ ಆಗಮಿಸಿದ್ದರು. 124 SATA Battalion, 4 MED Regimental and School RATY ಮತ್ತು date of joining 3 November 2003, date of retirement 30 April 2024ಗೆ retired ಆಗಿ ಬಂದರು. ಶಿವಾನಂದ್ ಗುರುಸಿದ್ ಹುದ್ದಾರ್ ಧರ್ಮಪತ್ನಿ ವಿಜಯಲಕ್ಷ್ಮಿ ಶಿವಾನಂದ್ ಹುದ್ದಾರ್, ಶ್ರೀನಿಧಿ ಶಿವಾನಂದ್ ಹುದ್ದಾರ್ ಮಗಳು, ಸಾಚಿ ಶಿವಾನಂದ್ ಹುದ್ದಾರ್ ಮಗಳು, ಗುರುಸಿದ್ ಬಸಪ್ಪ ಹುದ್ದಾರ್ ತಂದೆ, ಮಹಾದೇವಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ, ವಂದೇ. ಹುದ್ದಾರ್ ತಾಯಿ, ಹೀಗೆ ಇವರ ಕುಟುಂಬ ಸದಸ್ಯರು ಹೊಂದಿರುತ್ತಾರೆ. ಇವರಿಗೆ ಮುಂದಿನ ಜೀವನ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತು ಮತ್ತು ಧೈರ್ಯ ನೀಡಲಿ ಎಂದು ಆ ಮಲ್ಲಿಕಾರ್ಜುನಲ್ಲಿ ಬೇಡಿಕೊಳ್ಳುತ್ತೇವೆ. TEJ PRABHU NEWS, Ammanagi.
ನಮಸ್ಕಾರ. ಕೈ ಮುಗ್ಕೊರಿ.
ಕೈ ಮುಗಿರ. ಇವರು ಬರ್ರಿ, ಬರ್ರಿ, ಹಿಡ್ಕೊ.
ಕಣ್ಣು ಮುಚ್ಚಿರಕ್ಕ.
ಇಂದಿನ ತಾಂತ್ರಿಕ ಯುಗದಲ್ಲಿ ಕರಡಿ ವಾದ್ಯಕ್ಕೆ ಹೆಜ್ಜೆಯನ್ನ ಹಾಕುತ್ತಿರುವಂತ ನಮ್ಮ ಸ್ನೇಹ ಬಳಗ, ಸಂಗೀತ ಸ್ನೇಹ ಬಳಗ ಹಾಗೂ ಹುದ್ದಾರ್ ಬಂಧುಗಳ ಸ್ನೇಹ ಬಳಗ ಬಹಳಷ್ಟು ಉತ್ಸುಕತೆಯಿಂದ ಒಂದು ಚಪ್ಪಾಳೆಯೊಂದಿಗೆ ನಾವು ಗೌರವಪೂರ್ವಕವಾಗಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳುವಂತಹ ಕ್ಷಣಗಣನೆಯ ಕಾರ್ಯಕ್ರಮ ಇದೊಂದು. ನಿಜಕ್ಕೂ ಇಂದಿನ ತಾಂತ್ರಿಕ ಇದು. ಅದರಲ್ಲಿ ಕೂಡ ವಾದ್ಯ ಕಲಾವಿದರು ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂತ ಕರಡಿ ವಾದ್ಯ ಮತ್ತು ಮಂಗಲ ಕಾರ್ಯಕ್ಕೆ ಶುಭ ಕೋರುವಂತ ವಾದ್ಯ ಇದು. ಈ ವಾದ್ಯದೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಹೋಗಿದ್ರು ದೇಶ ಸೇವೆಯನ್ನ ಮಾಡ್ಲಿಕ್ಕೆ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ಅವರು ಮತ್ತೆ ನಮ್ಮ ನಾಡಿಗೆ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ನಿಮ್ಮ ಸಹಕಾರ ಇರಲಿ ಅಂತ ಆಶಿಸಿ ಬೆಳಗಾವಿ ಜಿಲ್ಲೆಯ ಒಕ್ಕೂಟದ ಪರವಾಗಿ ತುಂಬು ಹೃದಯದಿಂದ ಶಾಲು ಹೊದಿಸಿ ಮಾಲೆಯನ್ನ ಅರ್ಪಿಸಿ ಅವರಿಗೆ ಗೌರವಪೂರ್ವಕವಾದಂತ ಪೂರ್ವಕ ಸನ್ಮಾನ ಇದು. ಗೌರವ ಸನ್ಮಾನ, ತುಂಬು ಹೃದಯದ ಸನ್ಮಾನ. ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಶಿವಾನಂದನ್ ಅವರಿಗೆ, ಅವರ ಕುಟುಂಬದವರಿಗೆ ತುಂಬು ಹೃದಯದ ಪ್ರೀತಿಯ ಚಪ್ಪಾಳೆಯೊಂದಿಗೆ ಗೌರವಪೂರ್ವಕವಾದ ಸನ್ಮಾನ. ಧನ್ಯವಾದಗಳು. ಭಾರತಾಂಬೆಯ ಪ್ರೇಮದ ಪುತ್ರ ತಾಯಿ ಭಾರತಾಂಬೆಯನ್ನ ಸ್ಮರಿಸುತ್ತಾ ಹಾಗೂ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅಮ್ಮನಗಿ ಗ್ರಾಮದ ಸುಕ್ಷೇತ್ರವಾದಂತ ಮಲ್ಲಿಕಾರ್ಜುನ ಪಾದಾರವಂದಗಳಲ್ಲಿ ಭಕ್ತಿಯಿಂದ ನಮಸ್ಕಾರಗಳನ್ನ ಅರ್ಪಿಸಿ ಇವತ್ತಿನ ಕಾರ್ಯಕ್ರಮದ ವೇದಿಕೆಯನ್ನ ಅಲಂಕರಿಸಿದಂತ ಎಲ್ಲ ಗೌರವಾನ್ವಿತ ಹಿರಿಯರಿಗೆ ಹಾಗೂ ಹಿರಿಯ ಹುದ್ದಾರ್ ಕುಟುಂಬದ ಜೀವಿಗಳಿಗೆ ತುಂಬು ಹೃದಯದಿಂದ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಹಾಗೂ ತಾಯಿ ಭಾರತಾಂಬೆಯ ಪುತ್ರ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಸೇನಾದಿ ಸುಬೇದಾರ್ ಶಿವಾನಂದ್ ಗುರುಸಿದ್ ಹುದ್ದಾರಣ್ಣವ್ರಿಗೂ ಕೂಡ ಪ್ರೀತಿಯಿಂದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಅವರನ್ನ ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನ ಅವರಿಗೆ ಅಭಿನಂದನೆಯನ್ನ ಅರ್ಪಿಸುತ್ತಾ ಕಾರ್ಯಕ್ರಮವನ್ನ ಆರಂಭಿಸೋಣ.
ಅಕ್ಕ ತಂಗಿಯರೇ, ಅದಾದ ನಂತರ ನನ್ನ ಫ್ರೆಂಡ್ಸ್, ಕನ್ನಡದಾಗ ಒಂದು ಸ್ವಲ್ಪ ಮಾತಾಡೋದು ಪ್ರಾಬ್ಲಮ್ ಆಗತ್ರಿ, ಅದು ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಹೆಂಗೆ ಹೇಳಿದ್ರಲ್ಲ ಅದೇ ರೀತಿ ನಾ 2003ರಾಗ ಭರ್ತಿಯಾಗಿ ಹೋಗಿದ್ನೆ. ಒಂದು 20 ವರ್ಷ ತನಕ ಸರ್ವಿಸ್ ಮಾಡಿದೆ. ಇನ್ನು ಮಾಡ್ಬೇಕಂತ ಇಂತೂ ಒಂದು ಸ್ವಲ್ಪ ನಾನು ಬಿಟ್ಟು ಸರ್ವಿಸ ಕಂಟಿನ್ಯೂ ಮಾಡ್ಕೋತ ಹೋದ್ರ ನಮಗೂ ಟೈಮ್ ಸಿಗುದಿಲ್ಲ ಅಂತ ಹೇಳಿ ಇವತ್ತು ನಾನು ಅಪ್ಲಿಕೇಶನ್ ಕೊಟ್ಟ ಲಾಸ್ಟ್ ಇಯರ್ ಕೊಟ್ಟಿದ್ದೆ ಬಂದೆ.
ನಾ ಇಷ್ಟ ಸಕ್ಸಸ್ ಆಗಿ ಸರಿಯಾಗಿ ಸರ್ವಿಸ್ ಮಾಡ್ಬೇಕಾದ್ರೆ ನಮ್ಗೆ ಎಲ್ಲಕ್ಕಿಂತ ಜಾಸ್ತಿ ನಮ್ಮ ಎಲ್ಲರೂ ಹಿರಿಯರ ಆಶೀರ್ವಾದ, ನಮ್ಮ ಮನ್ಯಾಗಿನವರ ಎಲ್ಲರೂ ಮಾಡಿದ ಸಪೋರ್ಟ ಅದಕ್ಕೆ ನನಗೆ ಕಾರಣ. ಯಾಕಂದ್ರೆ ನಾ 20 ವರ್ಷ ತನಕ ಮನಿ ಕಡೆ ಏನಾಗೈತಿ ಅನ್ನೋದು ಅಂತ ವಿಚಾರ ಮಾಡೋದು ಎಂದೂ ಮಾಡಿಕೊಡ್ಲಿಲ್ಲ. ಅದಕ್ಕೆ ನಮ್ಮ ಫ್ಯಾಮಿಲಿ ಎಲ್ಲರೂ ಭಾಳ ಸಪೋರ್ಟ್ ಇತ್ತು. ಅದಲ್ದ ನಾ ಅಲ್ಲಿ ಬೇರೆ ಕಡೆ ಕೆಲಸ ಮಾಡ್ಬೇಕಾದ್ರೆ ಮನಿ ಕಡೆ ನಾನು ಎಂದೂ ವಿಚಾರ ಮಾಡಬೇಕಾತಿಲ್ಲ. ಅದಕ್ಕೆ ಸ್ಪೆಷಲಿ ಮಾರುತಿ ಮತ್ತು ಸುಭಾಷದು ಏನೇ ಕೆಲಸ ಇದ್ರು ಎಲ್ಲ ಮಾಡ್ಕೋತಿದ್ರು. ಮತ್ತು ನಂದೇನಿಲ್ರಿ, ನಾ ಸರ್ವಿಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದ ಮಾತ, ಎಲ್ಲಾರು ಮಿಲ್ಟ್ರಿ ಹೋಗ್ತಾರ ನೌಕರಿಗೆ ಅಂತಲ್ಲೇ, ನಾನು ಹಂಗ ಹೋಗಿದ್ದೆ. ಆದ್ರೆ ಹೋದ ನಂತರ ಅದು 20 ವರ್ಷ ದಿನ ಅದು ಮಾಡಿದ್ದ ಸರ್ವಿಸ್ದಾಗ ಅಲ್ಲಿ ಹೋಗ್ತಾ ಹೋಗ್ತಾ ನಾವು ಅವ್ರು ಕೂಡ ಕೂಡಿ ಎಲ್ಲಾರು ಕೂಡ ಕೂಡಿ ಅದು ದೇಶದ ಬಗ್ಗೆ ತಂತನ ಹೆಮ್ಮೆ ಬರ್ತೈತಿ. ಅದಲ್ದ ಇದ ಆರ್ಮಿ ಅನ್ನೋದು ಜಸ್ಟ್ ಒಂದು ಸರ್ವಿಸ್ ನೌಕರಿ ಅಲ್ಲ, ಅದು ಈ ಒಂದು 20 ವರ್ಷ ಮನುಷ್ಯ ಹೆಂಗ ಲೈಫ್ ತೆಗಿತಾನ ಅನ್ನೋದು ಅಲ್ಲಿ ಅರಿವು ಆತೈತಿ. ಇವನ್ ಥೋಡೆ ಥೋಡೆ ಕಷ್ಟದ ದಿನಗಳು ಹಿಂಗಿದ್ದು, ಇವನ್ ನನಗೆ ಕುಡಿಯಾಕ ಒಂದು ಕಪ್ ನೀರ್ ಬೇಕಂದ್ರೂ 24 ತಾಸು ತನಕ ವೇಟ್ ಮಾಡಿದ್ರು. ಮೊನ್ನೆ ಕೊರೋನಾಕ್ಕಿಂತ ಮೊದಲು ಸಿಕ್ಕಿಂದಾಗಿದ್ದಾಗ ಮನ್ಯಾಗಿನವ್ರ ಜೋಡಿ ಮಾತಾಡ್ಬೇಕಾರ ಎರಡೆರಡ ನಾಲ್ಕು ನಾಲ್ಕು ದಿನ ವೇಟ್ ಮಾಡ್ಬೇಕು. ಪ್ರತಿಯೊಂದಕ್ಕೂ ಅವ್ವ ಅಪ್ಪ ಅಣ್ಣ ತಮ್ಮ ಯಾರ ಅವ್ರ ವ್ಯಾಲ್ಯೂ ಏನ ನಾವು ಅಲ್ಲಿದ್ದಾಗ ಗೊತ್ತೈತೆ, ಮನ್ಯಾಗಿದ್ದಾಗ ಯಾರಿಗೂ ಗೊತ್ತಾಗುದಿಲ್ಲ. ಅದನ್ನ ನಾನು ನನ್ನ ಜೋಡಿದವರಿಗೆಲ್ಲ ಹೇಳ್ಕೊತಿರ್ತೀನಿ. ಬಾಕಿ ಇದೆಲ್ಲ ಸರಿಯಾಗಿ ನಾ ಹೆಂಗ್ ಹೋಗಿನ ಮನಿಂದ್ರ ಹಂಗ ಹೊಳ್ಳಿ ಬಂದನಿ. ಅದಕ್ಕ ಎಲ್ಲ ನಿಮ್ ಎಲ್ಲರದು ಆಶೀರ್ವಾದ, ನಮ್ಮೂರ್ ಮಲ್ಲಪ್ಪನ ಆಶೀರ್ವಾದ ಅಷ್ಟ, ಅದಕ್ಕ ನಾ ಎಲ್ಲ ಸರಿಯಾಗಿ ಬಂದೆ. ಇಷ್ಟ ಹೇಳಕ್ ಬಯಸ್ತೀನಿ ರೀ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ಯಾವಾಗ್ರಿ ಜೋರು ಮಾತು.
ಚೋಟ್ಯಾಕ್ ಕೋಟ್ಯಾಕ್ ಚೂತ್ಯಾರ್ ಮಾಡ್ತಾರ ಶಿವಾನಂದ ಹುದ್ದಾರ್.
ಯವ್ವ ಏನು ಚಂದ ನಡೆದಿತ್ತವ್ವ ಹುದ್ದಾರರ ಕಾರ್ಯಕ್ರಮ. ವೀರ ಸೇನಾದಿಗೆ ಪುಷ್ಪಗಳ ಅಲಂಕಾರ, ವೀರ ಸೇನಾದಿಗೆ ಪುಷ್ಪಗಳ ಅಲಂಕಾರ. ನೋಡೋಣ ಬನ್ನಿ ನಾವು ಚಂದದ ಕಾರ್ಯಕ್ರಮ, ಆಡೋಣ ಬನ್ನಿ ನಾವು ಈ ಕಾರ್ಯಕ್ರಮವನ್ನ. ತುಂಬ ಹೃದಯದಿಂದ ಹರಿಸೋಣ ಬನ್ನಿ ನಾವು ಚಪ್ಪಾಳೆಯ ಸೂರಿ ಮಳೆಯನ್ನ, ಚಪ್ಪಾಳೆಯ ಸೂರಿ ಮಳೆಯನ್ನ. ಮೇಡಮ್ ಅವ್ರು ಮಾತಾಡಕ ಬರ್ತಾ ಇಲ್ರಿ.
ಇವತ್ತು ಒಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಒಬ್ಬ ಸೈನಿಕನ ಆಹ್ವಾನ, ಸೈನಿಕನ ಸ್ವಾಗತ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಒಂದು ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ. ಒಬ್ಬ ಸೈನಿಕ ಸೇನೆಯನ್ನ ಸೇರ್ಬೇಕಾದ್ರೆ ಕೇವಲ 18, 19, 20 ವರ್ಷಗಳಲ್ಲಿ ತನ್ನ ಊರನ್ನ ಬಿಟ್ಟ ತಾನು ಒಡ ಹುಟ್ಟಿದಂತ ಅಣ್ಣ ತಮ್ಮಂದಿರನ್ನ ಬಿಟ್ಟ, ತಾನು ಕಲಿತಂತ ಶಾಲೆಯನ್ನ ಬಿಟ್ಟ, ಸಹೋದರನನ್ನ ಬಿಟ್ಟ, ಸ್ನೇಹಿತರನ್ನ ಬಿಟ್ಟ ಒಂದು ದೇಶ ಸೇವೆಗೆ ಹೋಗ್ಬೇಕಾದ್ರೆ ಸಾಕಷ್ಟು ಕಷ್ಟ ಆಗ್ತತಿ. ಅಂತಹ ಒಂದು ಕಷ್ಟವನ್ನ ಬಿಟ್ಟು ತನ್ನನ್ನ ತಾನ ದೇಶ ಸೇವೆಗೆ ಅಳವಡಿಸಿಕೊಳ್ಳೋದಪ್ಪ ಅಂತಂದ್ರ ಸಾಕಷ್ಟು ತೊಂದರೆ ಆಗ್ತದೆ. ಒಬ್ಬ ಸೈನಿಕ ಸೂಟಿ ಬರುವಾಗ ಅವನ ಮುಖ ಯಾವ ರೀತಿ ಕಮಲದ ಅರಳಿರ್ತೈತಿ, ಆ ರೀತಿ ಕಮಲದ ಅಳಿದಂಗ ಇರ್ತೈತಿ. ಯಾವಾಗ ಒಂದ್ ತಿಂಗಳ ಸುಟ್ಟಿ ಬರ್ತಾನೋ, 10 ದಿನ ಆಕತಿ, 15 ದಿವಸ ಆಕತಿ, ಒಂದ್ ದಿವಸ, 2 ದಿವಸ, ಹೆಂಗೆ ಕಳ್ಕೊಂಡ್ ಹೋಗ್ತಾವು.
ಅಕ್ಕ ತಂಗಿಯರು, ಹುಡುಗರು, ನನ್ನ ಫ್ರೆಂಡ್ಸ್ ಎಲ್ಲರೂ ಇಲ್ಲಿದ್ದೀರ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಒಂದು ತುಂಬಾ ಹೆಮ್ಮೆ ವಿಷಯ. ಸೂಟಿ ಸಿಗೋದು ಅಷ್ಟೊಂದು ಈಸಿ ಅಲ್ಲ. ಲಕ್ಕಿಲಿ ಇದೇ ಟೈಮಲ್ಲಿ ಸೂಟಿ ಸಿಕ್ಕಿತ್ತು. ಫಂಕ್ಷನ್ ಆಗ್ತಾ ಇದೆ, ಅಟೆಂಡ್ ಮಾಡ್ತಾ ಇದ್ದೀನಿ, ಒಂದು ಹೆಮ್ಮೆ ವಿಷಯ. ಮೇಡಮ್ ಅವ್ರು ಹೇಳಿದ್ರು ಅಲ್ಲಿ ತುಂಬಾ ಕಷ್ಟ ಅದು ಇದು ಅಂತ. ಅದು ಕಷ್ಟ ಹೆಂಗ ಅಂತ ಹೋಗಿ ಬಂದವ್ರಿಗೆ ನೀವು ನನ್ನ ಸಿಕ್ಕಾಪಟ್ಟೆ ನಮ್ಮ ಅಣ್ಣಂದ್ರು ಸರ್ವಿಸ್ಗೆ ಹೋಗಿ ಬಂದಿದಾರೆ, ಅವ್ರಿಗೆ ಗೊತ್ತು. ಇಲ್ಲಿ ದಿನ ಕೇಳಕ್ ಸಿಗ್ತದೆ ನಮ್ಗೆ, ಎಷ್ಟು ತುಂಬಾ ಸೆಕೆ ಇವತ್ತು, ಫ್ಯಾನ್ ಕೆಲಸ ಮಾಡಂಗಿಲ್ಲ ಅಂದ್ರೆ ನಿದ್ದೆ ಬರಂಗಿಲ್ಲ. ಇಲ್ಲಿ 38 ಡಿಗ್ರಿ ಸೆಂಟಿಗ್ರೇಡ್ ಇವಾಗ. ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು.